ನಮಸ್ಕಾರ, ಸೋಮವಾರದ ಯೋಗ ಸಾಧನೆಗೆ ಸ್ವಾಗತ. ಹೋದ ವಾರದ ಹಾಗೆ ಈ ವಾರವೂ ಸಹ ನಾನು ಕ್ಲಾಸ್ನಲ್ಲಿ ಯೋಗಾಭ್ಯಾಸ ವಿದ್ಯಾರ್ಥಿಗಳಿಗೆ ಹೇಳ್ಕೊಡ್ಬೇಕಾದ್ರೆ ಯಾವ್ಯಾವ ಆಸನಗಳನ್ನು ಮಾಡ್ತೀನಿ ಅದನ್ನು ನಿಮ್ಮೊಂದಿಗೆ ಹಂಚ್ಕೋತಾ ಇದ್ದೀನಿ. ಹೋದ ವಾರ ಒನ್ ಅವರ್ ಅಭ್ಯಾಸವನ್ನು ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೆ. ಇಷ್ಟು ದಿನ ನಾನು ಖುದ್ದಾಗೆ ಅಭ್ಯಾಸಗಳನ್ನು ಹೇಳ್ಕೊಡ್ತಾ ಇದ್ದೆ. ಅದು ಬರೀ ಇಪ್ಪತ್ತು ನಿಮಿಷ ಹದಿನೈದು ನಿಮಿಷ ಇರ್ತಿತ್ತು. ಪೂರ್ತಿ ಒಂದು ಗಂಟೆಯ ಕಾಲಾವಧಿಯಲ್ಲಿ ರೆಕಾರ್ಡ್ ಮಾಡಿರೋಂಥ ವಿಡಿಯೋ. ಅಭ್ಯಾಸ ಮಾಡಿ ಹೋದ ವಾರದಾಗೆ ಈ ವಾರ ಆಸನಗಳೆಲ್ಲ ಸ್ಟ್ಯಾಂಡಿಂಗು ಮತ್ತು ಟ್ವಿಸ್ಟಿಂಗ್, ಫಾರ್ವರ್ಡ್ ಬೆಂಡಿಂಗ್ ಎಲ್ಲ. ಇವತ್ತಿನ ಆಸನ ಅಭ್ಯಾಸ ಎಲ್ಲ ಟ್ವಿಸ್ಟಿಂಗ್ ಇರುತ್ತೆ. ಅಂದರೆ ಬೆನ್ನು ತುಂಬ ನೋವಿತ್ತು ಅಥವಾ ಹಿಂಸೆ ಆಗುತ್ತೆ, ಏನು ಜಾಸ್ತಿ ಹೊತ್ತು ಕೂರೋಕ್ಕಾಗಲ್ಲ ನೆಮ್ಮದಿಯಾಗಿ ಅಂತ ಹೇಳಿದ್ರೆ ಇವತ್ತಿನ ಆಸನ ಅಭ್ಯಾಸ ಎಲ್ಲ ಅದಕ್ಕೆ ಸೀಮಿತವಾಗಿದೆ. ಅಭ್ಯಾಸ ಮಾಡಿ, ಅಭ್ಯಾಸ ಮಾಡಿದ ನಂತರ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ಸ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ನೀವು ಅಲ್ಲಿ ಬರೆದ್ರೆ ನನಗೆ ಗೊತ್ತಾಗತ್ತೆ ನಿಮಗೆ ಹೇಗೆ ಅನ್ನಿಸ್ತು, ನಾನು ಹೇಳ್ಕೊಡ್ತಾ ಇರೋದು ಪ್ರಯೋಜನ ಆಗ್ತಾ ಇದೆಯಾ, ನಿಮಗೂ ಪ್ರಯೋಜನ ಆಗ್ತಾ ಇದೆಯಾ. ಯಾಕಂದರೆ ಅದು ಒಂದೇ ಮೀಡಿಯಮ್ ನಮ್ಮ ನಿಮ್ಮ ಕಮ್ಯುನಿಕೇಷನ್ ಆಗೋ, ನೀವೇನು ಮಾಡ್ತಾ ಇದ್ದೀರ ಅಂತ ನನಗೆ ಗೊತ್ತಾಗೋದು ನೀವು ಅಲ್ಲಿ ಬರೆದ್ರೆ. ಸೊ ಕಾಮೆಂಟ್ಸ್ನಲ್ಲಿ ತಿಳಿಸೋದು ಮರಿಬೇಡಿ. ಇನ್ನೊಂದು ವಿಷಯ, ನಿಮಗೇನಾದರೂ ಈ ಅಭ್ಯಾಸ ಮಾಡಿ ಪ್ರಯೋಜನ ಆಯಿತು ಅಂತ ಅನಿಸಿದ್ರೆ, ನಿಮ್ಗೆ ಯಾರಾದರೂ ಬೇರೆಯವರು ಈ ಅಭ್ಯಾಸ ಮಾಡೋದ್ರಿಂದ ಪ್ರಯೋಜನ ಆಗುತ್ತೆ ಅಂತ ಅನಿಸಿದ್ರೆ ಅವ್ರ ಬಳಿಯೂ ಹಂಚ್ಕೊಳ್ಳಿ. ಸಂತೋಷ, ಯೋಗದ ಸಂತೋಷವನ್ನು ಬೇರೆ ವ್ಯಕ್ತಿಗಳು ಅಥವಾ ಫ್ಯಾಮಿಲಿಯವ್ರ ಜೊತೆ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಅಭ್ಯಾಸವನ್ನು ಶುರು ಮಾಡೋಣ. ಎದೆ ಎತ್ತಿ ಮೇಲೆ ಪೂರ್ತಿ, ಕಾಲು ಬೆರಳು ಪೂರ್ತಿ ಒಳಗೆ ಎಳ್ಕೋಬೇಕು, ಕೈ ಎರಡು ಮೇಲಕ್ಕೆ ಸ್ಟ್ರೆಚ್ ಮಾಡಿ ಪೂರ್ತಿ. ನಿಮ್ಮನ್ನು ಯಾರೋ ಮೇಲೆ ಎಳೀತಾ ಇದ್ದಾರೆ ಅಂತ ಅನ್ನಿಸ್ಬೇಕು ನಿಮಗೆ. ದೃಷ್ಟಿ ಮುಂದಕ್ಕೆ. ನಿಧಾನ ಕೈ ಕೆಳಗಿಳಿಸಿ, ಎರಡು ಕಾಲು ಮಡಿಸಿ ಬದ್ಧಕೋನಾಸನ. ಹಿಂಡಿಯನ್ನು ಆದಷ್ಟು ತೊಡೆ ಹತ್ರ ಎಳ್ಕೊಂಬರ್ಬೇಕು. ಕೈ ಮುಂದಕ್ಕೆ ಚಾಚಿ, ಎಷ್ಟಾಗತ್ತಷ್ಟು. ಆಗತ್ತೆ ಅಂದರೆ ತಲೆ ಮುಟ್ಸಿ ನೆಲಕ್ಕೆ ಬೇಕಾದ್ರೆ. ನಾನು ಮೇಲಕ್ಕೆ ಬನ್ನಿ, ಕಾಲು ನೇರ ಮಾಡಿ. ಮರೀಚಾಸನ ಒಂದು. ಎಡಗಾಲು ಮಡಿಸಿ, ಎಡಗೈ ಎಡಗೈ ಸಹಾಯದಿಂದ ಹಿಂಗೆ ಹಿಂದಕ್ಕೆ ತಿರುಗಿಸ್ಬೇಕು ಕೈನ. ಹಿಂದೆಯಿಂದ ಬೆರಳು ರಸ್ಟು. ಹಾಂ, ಹಣೆ ಮುಟ್ಸಿ, ಗೊತ್ತಿತ್ತಾ? ಹ್ಞೂ, ತಲೆ ಮುಟ್ಸಿ, ಪಾದ ಬೆರಳೆಲ್ಲ ಒಳಗೆ ಎಳ್ಕೊಡಿ, ಮುಂದ್ಗಡೆ ಪಾದ.
ಹಾಂ, ಬಲಿ ಮೇಲೆ ಕಾಲು ನೇರ ಮಾಡಿ, ಬಲಗಾಲು ಮಡಿಸಿ, ಬಲಗೈ ಸಿಗತ್ತಾ ಹಿಂದೆ ಬೆರಳು ಹೆಬ್ಬೆಟ್ಟು ಏನಾದರೂ. ಹ್ಞೂ, ತಲೆ ಹೋಗ್ಲಿ ಕೆಳಗೆ. ನಿಧಾನ ವಾಪಸ್ ಬನ್ನಿ. ಕಾಲು ನೇರ, ಅರ್ಧ ಮತ್ಸ್ಯೇಂದ್ರಾಸನ. ಮತ್ತೆ ಬಲಗಾಲು ಒಳಗೆ, ಎಡಗಾಲು ಮೇಲೆ. ಆಮೇಲೆ ಯಾರು ಹಿಂಬಡಿ ಮೇಲೆ ಕೂತ್ಕೋಬಾರ್ದು ಆಯ್ತಾ, ಮ್ಯಾಟ್ ಮೇಲೆ ಕೂತ್ಕೋಬೇಕು. ಹ್ಞೂ, ಬಲಗೈ ಮುಂದಕ್ಕೆ, right hand in the front, ಎಡಗೈ ಹಿಂದೆ. ನಿಧಾನ ತಿರುಗಿಸಿ ಕತ್ನ. ಆಗತ್ತಾ ಯಾರಿಗಾದ್ರೂ ಕೈ ಮುಂದೆ ಇಟ್ಕೊಳ್ಳೋಕೆ? ಪಾದ ಮುಂದ್ಗಡೆ ಪಾದ. ಹಾಂ, ಟರ್ನ್ ಮಾಡಿ. ಹ್ಞೂ, ವಾಪಸ್ ಬನ್ನಿ. ಎಡಗಾಲು ಒಳಗೆ, ಬಲಗಾಲು ಮೇಲಕ್ಕೆ, ಎಡಗೈ ಮುಂದೆ. ಆಗತ್ತೆ ಅಂದರೆ ಪಾದ ಇಟ್ಕೊಳ್ಳಿ, ಆಗಲ್ಲ ಅಂದರೆ ಕೈ ಹೀಗೆ ಇಟ್ಕೊಳ್ಳಿ. ನಿಧಾನ ವಾಪಸ್ ಬನ್ನಿ. ಮರೀಚಾಸನ ಎರಡು. ಕಾಲು ಹೀಗೆ, ಎಡಗಾಲನ್ನು ಪದ್ಮಾಸನಕ್ಕೆ ಹಾಕಿ, ಬಲಗಾಲು ಮಡ್ಸೋಕ್ಕಾಗತ್ತಾ? ಇದು ಹಿಂಗೆ ಕೆಳಗೆ ಹೋಗ್ಬೇಕು. ಆಗಲ್ಲ ಅಂದರೆ ಎಷ್ಟಾಗತ್ತೆ ಅಟ್ಲೀಸ್ಟ್ ಇಷ್ಟು ಹಿಂಗಿರ್ತೀರ ಅಲ್ವಾ, ಇಲ್ಲಿ ತನಕ ಅಟ್ಲೀಸ್ಟು ಪ್ರಯತ್ನ ಮಾಡಿ. ಆಗದೇ ಇಲ್ಲ ಅಂತ ಹೇಳಿದ್ರೆ ಇಲ್ಲೇ ಇರಿ, ವಾಪಸ್ ಹೋಗ್ಬೇಡಿ ಮಾಡೋಕ್ಕಾಗ್ತಾ ಇಲ್ಲ ಅಂತ. ಯಾರಿಗೆ ಮಾಡೋಕ್ಕಾಗತ್ತೆ ಹಿಂಗೆ ಹತ್ರ ತೊಗೊಂಬನ್ನಿ ಕಾಲು, ಆಯಿತಾ? ಯಾರಿಗಾಗಲ್ಲ ಅಲ್ಲೇ ಇರಿ. ಇವಾಗ ಬಲಗೈ ಹಿಂದೆಯಿಂದ ಎಡಗೈ ಸಿಗತ್ತಾ? ಆಮೇಲೆ ನಿಧಾನಕ್ಕೆ ಹಿಂಗೆ ಕೆಳಗೆ ಹೋಗ್ಬೇಕು. ಗದ್ದ ತಾಗ್ಬೇಕು ಮಂಡಿಗೆ. ಇಲ್ಲಾಂದರೆ ಅಟ್ಲೀಸ್ಟ್ ಹಾಗೆ ಕುತ್ಕೊಳ್ಳಿ. ಹಿಂಗೆ ಹಿಂಗೆ ಕುತ್ಕೊಳ್ಳೋಕೆ ಹಿಂಗೆ ಕುತ್ಕೊಳ್ಳೋಕ್ಕಾದ್ರೂ ಅಭ್ಯಾಸ ಮಾಡೋಕ್ಕೆ ಶುರು ಮಾಡಿ. ಮೊಣಕೈ, ರಿಸ್ಟು ಎಲ್ಲ ತಿರುಗಿಸ್ಬೇಕು. ನೋಡಿ, ತಲೆ ಮುಟ್ಸೋಕ್ಕಾಗತ್ತಾ? ಅಥವಾ ಗದ್ದ ಅಥವಾ ಹಣೆ? ಹಾಂ, ಏನು ಮಾಡೋಕ್ಕಾಗಲ್ಲ, ಮಾಡ್ತಾ ಮಾಡ್ತಾ ಸರಿ ಹೋಗುತ್ತೆ. ಹಾಂ, ಬೇರೆ ಮಾಡಿ. ಏನು ಮಾಡ್ತೀರಾ? ಬಲಗಾಲು ಪದ್ಮಾಸನ. ಹ್ಞೂ, ಎಡಗಾಲು ಮರೆಸಿ. ಯಾರಿಗ ಆಗೋದೇ ಇಲ್ಲ, ಅಟ್ಲೀಸ್ಟ್ ಹಿಂಗೆ ಕೂತ್ಕೊಳ್ಳೋಕೆ ಪ್ರಯತ್ನ ಮಾಡಿ. ಹ್ಞೂ, ಯಾರಿಗಾಗತ್ತೆ? ಎಡಗೈ ಹಿಂದೆಯಿಂದ ನೋಡಿ ಸಿಗತ್ತಾ ಅಂತ. ಸಿಕ್ಕಿದ್ರೆ ಅಟ್ಲೀಸ್ಟ್ ಇಲ್ಲಿ ತನಕ ಇರಿ. ಇದು ಆಗುತ್ತೆ ಅಂತ ಹೇಳಿದ್ರೆ ನಿಧಾನ ಕೆಳಗೆ ಬನ್ನಿ. ಬನ್ನಿ ವಾಪಸ್ ಮೇಲೆ. ಮರೀಚಾಸನ ನಾಲ್ಕು, ಸಾರಿ ಮೂರು. ಎಡಗಾಲು ಮಡಿಸಿ, ಬಲಗೈ ಮುಂದೆ ಹೀಗೆ ಮೊಣಕೈಯನ್ನು ತೊಡೆಗೆ ಒತ್ತಿ ಹೀಗೆ. ಹೊಟ್ಟೆ ಭಾಗ ಪೂರ್ತಿ ತಿರುಚ್ಬೇಕಾಯ್ತಾ? ಮುಂದ್ಗಡೆ ಕಾಲು ಹೆಬ್ಬೆರಳೆಲ್ಲ ಒಳಗೆ ಎಳ್ಕೊಂಡು ಕೈ ಹಿಂಗೆ ನೇರವಾಗಿ ಇಟ್ಕೊಂಡು ಕತ್ತನ್ನು ತಿರುಗಿಸಿ. ನಿಧಾನ ವಾಪಸ್ ಬನ್ನಿ. ಈ ಕಡೆ ಬಲಗಾಲು ಮಡಿಸಿ, ಎಡಗೈ ಮುಂದೆ ಬಲಗೈ ಹಿಂದೆ. ವಾಪಸ್ ಬನ್ನಿ. ಕಾಲು ಎರಡು ಮಡಿಸಿ ಬದ್ಧಕೋನಾಸನ.
ಆಗತ್ತಾ? ಕಂದಾಸನ. ಪಾದ ಕೈ ಬೆರಳೆಲ್ಲ ಜೋಡಿಸ್ಬಿಟ್ಟು ಪಾದ ಎತ್ತಿ ಮೇಲೆ. ಆಗತ್ತೆ ಅಂದರೆ wrap the arms round. ಎರಡೂ ಕೈಗಳ ಸಹಾಯ ತಗೊಂಡು ಆದಷ್ಟು ಮೇಲೆ ಕೆಳ್ಕೊಂಬನ್ನಿ, ದೃಷ್ಟಿ ಮುಂದಕ್ಕಿರಲಿ. ಎದೆ ಮುಟ್ಸೋಕ್ಕಾಗತ್ತಾ? ಇಳ್ಕೊಂಬರ್ಬೇಕು ಕಾಲು ಮೇಲೆ, ಸೊಂಟದಿಂದ ಮೇಲೆ ಎದೊಳ್ತಾ ಇಲ್ಲ, ಅಲ್ಲೇ ಇರಬೇಕು. ಇಳ್ಕೊಂಬನ್ನಿ ಇನ್ನ. ಅಲ್ಲೇ ಇದ್ರೆ ಏನು ಪ್ರಯೋಜನ ಆಗಲ್ಲ. ನೋಡಿ, ಹೀಗೆ ಮುಟ್ಟಬೇಕು ಎದೆ. ನಾನು ಕಾಲು ಮುಂದೆ, ಕಾಲು ಸ್ಟ್ರೇಟ್ ಮಾಡಿ, ಎತ್ತಿ ಎರಡೂ ಕೈ ಮೇಲೆ, ಎದೆ ಎತ್ತಿರ ಮೇಲಕ್ಕೆ, ಮುಂದಕ್ಕೆ ನೋಡಿ, ನಿಧಾನ ಕೆಳಗೋಗಿ ಪಶ್ಚಿಮ ಉತ್ತಾನಾಸನ. ಆದಷ್ಟು ಹಣೆ ಭಾಗ ಮಂಡಿ ಹತ್ರ ಬರಲಿ, ಅಲ್ಲೇ ಇರಬೇಕು. ನಾನು ಕೈ ಮುಂದಕ್ಕೆ ಚಾಚಿ ಪಾಶಾಸನ. ಎರಡು ಪಾದಗಳ ಮೇಲೆ ಕೂತ್ಕೊಳ್ಳಿ, ಪಾದ ಜೋಡಿಸಿರ್ಬೇಕು. ಎರಡು ತೊಡೆನೂ ಒಟ್ಟಿಗೆ, ಬಲಗೈ ಮುಂದಕ್ಕೆ ಇಟ್ಕೊಳ್ಳಿ. ಹಿಂಗೆ ಮೊಣಕೈಯಿಂದ ಹಿಂಗೆ ತಳ್ತಾ ನಿಧಾನಕ್ಕೆ ಹಿಂದೆ ಟ್ವಿಸ್ಟ್ ಮಾಡಿ, ಕಾಲು ಜೋಡಿಸಿ, ಹಿಂಡಿ ಬೆರಳು ಹಿಂಡಿ ಜೋಡಿಸ್ಬೇಕು ಎರಡು ಹೀಲ್ಸ್ ಒಟ್ಟಿಗೆ. ಹಾಂ ಹಾಗೆ. ಹಾಂ, ಕತ್ತು ತಿರುಗಿಸಿ ಹಿಂದಕ್ಕೆ, ತೊಡೆ ಆದಷ್ಟು ಒಟ್ಟಿಗೆ ಇರಬೇಕು. ಭುಜ ಪೂರ್ತಿ ಹಿಂದಕ್ಕೆ ತಳ್ಳಿ, ವಾಪಸ್ ಬನ್ನಿ ಈ ಕಡೆ. ಜ್ಞಾಪನ ಇಟ್ಕೊಳ್ಳಿ, ಕಾಲು ಬೆರಳು ಹಿಂಡಿ ಒಟ್ಟಿಗೆ ಇರಬೇಕು. ಎಡಗೈ ಮುಂದೆ, ಬಲಗೈ ಹಿಂದೆ. ನೀವು ತಿರುಗಿದ ತಕ್ಷಣ ಹಿಂಡಿ ಎಲ್ಲ ಎದೊಳತ್ತೆ. ಆದಷ್ಟು ಹಿಂಡಿನ ನೆಲದ ಕಡೆ ತೊಗೊಂಬನ್ನಿ.
ವಾಪಸ್ ಬನ್ನಿ ಇನ್ನೊಂದು ಸತಿ. ಆಗತ್ತಾ ಇದು? ಇವಾಗ ಇಲ್ಲಿ ಇದೆಯಲ್ವಾ ಬಲಗೈ, ಹಿಂಗೆ ತಿರ್ಗಿಸೋಕ್ಕಾಗತ್ತಾ? ಸೊಂಟ ತಿರುಗ್ತಾ ಇಲ್ಲ ಸರಿ, ಕೈ ಸರಿಗಿದೆ ಅಲ್ವಾ? ಕೈ ಅಂತೂ ದಿನ ಉಪಯೋಗಿಸ್ತೇ ಉಪಯೋಗಿಸ್ತೀರ. ಅಟ್ಲೀಸ್ಟ್ ಕೂತ್ಕೊಳ್ಳೋಕೆ ಟ್ರೈ ಮಾಡಿ. ಹಾಂ, ಒನ್, ಹಾಂ ಅಷ್ಟಾದರೂ ಮಾಡಿ. ಹಾಂ, ಕತ್ತನ್ನು ತಿರುಗಿಸಿ ಹಿಂದಕ್ಕೆ. ವಾಪಸ್ ಬನ್ನಿ ಈ ಕಡೆ. ಆಗತ್ತೆ ಅಂದರೆ ಕೈ ಪೂರ್ತಿ ತಿರುಗಿಸ್ಬೇಕು. ನಿಧಾನಕ್ಕೆ ವಾಪಸ್ ಬನ್ನಿ. ಇವಾಗ ಅಲ್ಲೇ ಬಲಗಾಲು ಮುಂದೆ ಇಟ್ಟು ಎಡಗಾಲು ಹಿಂದಕ್ಕೆ ತೊಗೊಂಡೋಗಿ. ನೋಡಿ, ಕೂತಿರ್ತೀರಲ್ವಾ, ಆದಷ್ಟು ಬಲಪಾದ ಮುಂದಕ್ಕೆ ಹೋಗಲಿ, ಆಮೇಲೆ ಕೆಳಗೆ ಮುಂದೆ. ಕೈ ಮುಂದಕ್ಕೆ ಚಾಚಿ. ಬನ್ನಿ ಮೇಲೆ ಈ ಕಡೆ. ಕೈ ಎರಡು ಮುಂದೆ.
ನಿಧಾನ ಬನ್ನಿ ಮೇಲೆ. ಈಗ ಬಲಗಾಲ್ ಮುಂದೆ, ಕೈ ಎರಡು ಹೀಗೆ ಪಾದದ ಪಕ್ಕ ಇರಲಿ. ನಿಧಾನಕ್ಕೆ ಕಾಲು ಮುಂದಕ್ಕೆ ಚಾಚಿ ನೇರ ಮಾಡಿ. ಎಷ್ಟಾಗತ್ತೆ ಅಷ್ಟು. ತುಂಬ ಸೆಳ್ತಾ ಬರುತ್ತೆ ಇಲ್ಲಿ ಅಂದರೆ ಹಿಂಗೆ ಮಡ್ಸಿಟ್ಕೊಳ್ಳಿ. ಆಗುತ್ತೆ ಅಂದರೆ ಅದು ಆಗಲ್ಲ ಅಂದರೆ ಹಿಂಗೆ ಮಾಡಿ. ಆಗತ್ತೆ ಅಂದರೆ ನಿಧಾನಕ್ಕೆ ಹಿಂಗೆ ಮುಂದೆ ತಳ್ತಾ ಬನ್ನಿ. ಹಿಂಗೆ ಮುಂದೆ ತಗೊಂಡು ಕೈ ಎರಡು ಇಲ್ಲಿ, ದೃಷ್ಟಿ ಮುಂದಕ್ಕೆ, ಕಾಲಾದಷ್ಟು ನೇರವಾಗಿ ಇಟ್ಕೊಳ್ಳಿ. ಎಡಕಾಲು, ಆಗತ್ತಾ? ನೋಡಿ, ಯಾರಿಗಾರ ಆಗತ್ತೆ ಅಂದರೆ ಪೂರ್ತಿ ಹಿಂಗೆ ಕೆಳಗೆ ತಳ್ಳಿ ಹೋಗ್ಬೇಕು. ತೊಡೆ ನೆಲದ ತನಕ ಹೋಗಿ ಹಿಂಗೆ ಕೈ ಇಟ್ಕೊಂಡು ಹಣೆ ಮುಟ್ಬೇಕು. ಇಲ್ಲ ಅಂದರೆ ಇಲ್ಲಿರಿ, ಯಾವ್ದಾಗತ್ತದು. ಪಾದ ನೇರ. ಆ ಮ್ಯಾಟ್ ಮೇಲೆ ಹಾಗೆ ನಿಧಾನಕ್ಕೆ ಜಾರಿಸ್ಕೊಂಡು ಹೋಗ್ಬೋದು. ಹೀಗೆ ಕಾಲು ಪೂರ್ತಿ ಹಿಂಗೆ ಹೋಗತ್ತೆ ಹಣೆ.
ಕಷ್ಟ.
ಹ್ಞೂ ಮಾಡ್ತಾ ಮಾಡ್ತಾ ಸರಿ ಹೋಗತ್ತೆ. ಇಲ್ಲ ಅಲ್ಲೇ ಇರಿ. ಪೂರ್ತಿ ಕಾಲು ನೇರ ಮಾಡೋಕ್ಕಾಗಲ್ಲ ಅಂದರೆ ಹಾಗೆ ಸ್ಥಿತಿಲಿ ಇರಿ. ಇಷ್ಟು ಮಾಡಿದ್ರು ಸಾಕು ಶುರುನಲ್ಲಿ. ಹ್ಞೂ ಇನ್ನೊಂದು ಸ್ವಲ್ಪ ಬಲಗಾಲ ಮುಂದೆ ಆದಷ್ಟು ನೇರ ಮಾಡಿ. ಹಣೆ ಮುಟ್ಸೋಕ್ಕಾಗತ್ತಾ? ಅಟ್ಲೀಸ್ಟು ಕನಿಷ್ಠ ಪಕ್ಷ ಕಾಲು ಮಂಡಿ ಬಿಗಿ ಮಾಡ್ತಾ ತಲೆ ಆದರೂ ಮುಟ್ಸಿ ಮಂಡಿಗೆ.
ಕೊನೆ ಸತಿ ಎಡಗಾಲು ಮುಂದಕ್ಕೆ. ಆಗತ್ತಾ? ಒಂದ್ಸತಿ ತಳ್ಬಿಡಿ ನೋಡೋಣ. ಹೋಗ್ತೀರಾ ಕೆಳಗೆ? ಒಂದ್ಸತಿ ಜಾರಿಸ್ಕೊಂಡು ಹೋಗಿ ನೋಡೋಣ, ಹೋಗುತ್ತಾ? ನಿಧಾನಕ್ಕೆ ಕೆಳಗೆ ಬನ್ನಿ. ಹಂಗೆ ಕೈ ಎರಡು ಗದ್ದ ಇಟ್ಟು ರಿಲ್ಯಾಕ್ಸ್. ಹಾಗೆ ಬೆನ್ನ ಮೇಲೆ ಮಲ್ಕೊಳ್ಳಿ. ಕಾಲೆರಡು ಮಡಿಸಿ ಎದೆ ಹತ್ರ ತಗೊಂಬನ್ನಿ. ಸಾಕು. ಶವಾಸನ. ಕಣ್ಗಳು ಮುಚ್ಚಿರಲಿ. ಕೈ ಹಾಗೂ ಕಾಲುಗಳ ಮಧ್ಯೆ ಅಂತರ.
ನಿಧಾನ ಬಲಕ್ಕೊಳ್ಳಿ.
ನೇರವಾಗಿ ಕೂತ್ಕೊಳ್ಳಿ. ಕೈ ಎರಡು ನಮಸ್ಕಾರ ಸ್ಥಿತಿ. ಓಂಕಾರ ಎಲ್ಲ ಬಟ್ಟಿಗೆ.
ನಿಧಾನ ಮುಂದಕ್ಕೆ ಬನ್ನಿ.